ಈ ತಾಯಿಗೆ ನನ್ನೋರು ತನ್ನೋರು ಅನ್ನೋರು ಯಾರೂ ಇಲ್ಲ. ಬೆಳಗ್ಗೆದ್ರೆ ಸಾಕು ಭಿಕ್ಷೆ ಬೇಡೋದು, ಬಿಡಿಗಾಸಲ್ಲೇ ಬದುಕನ್ನ ನಡೆಸೋದು. ಸಣ್ಣದೊಂದು ಶೆಡ್ನಲ್ಲಿದ್ದ ವೃದ್ಧೆ ತಮ್ಮೂರಿನ ದೇವರ ಕಾರ್ಯಕ್ಕೆ ಲಕ್ಷ ಲಕ್ಷ ದೇಣಿಗೆ ಕೊಟ್ಟಿದ್ದಾರೆ. ಹಣ ಅಂದ್ರೆ ಹೆಣಾನು ಬಾಯಿ ಬಿಡೋ ಕಾಲವಿದು. ಕೋಟಿ ಕೋಟಿ ಇದ್ರೂ ಒಂದ್ ರೂಪಾಯಿ ಕೊಡೋದಕ್ಕೆ ಹಿಂದೆ ಮುಂದೆ ನೋಡೋರೇ ಜಾಸ್ತಿ. ಜೀವ ಬೇಕಾದ್ರೂ ಬಿಡ್ತಾರೆ, ಕಾಸು ಮಾತ್ರ ಬಿಚ್ಚೋದಿಲ್ಲ. ಆದ್ರೆ ಈ ತಾಯಿ ಮಾಡಿರೋ ಮಹತ್ ಕಾರ್ಯಕ್ಕೆ ಇಡೀ ಊರಿನ ಜನರೇ ತಲೆಬಾಗಿದ್ದಾರೆ. ಗಲ್ಲಿ ಗಲ್ಲಿಯಲ್ಲಿ ಭಿಕ್ಷೆ ಬೇಡೋ ಈ ಹಿರಿ ಜೀವ ತಮ್ಮೂರಿನ ದೇವರ ಕಾರ್ಯಕ್ಕೆ ಒಂದು ಲಕ್ಷದ ಎಂಬತ್ಮೂರು ಸಾವಿರ ರೂಪಾಯಿ ಹಣ ಕೊಟ್ಟಿದೆ. ಬೆಳಗಾದ್ರೆ ಸಾಕು ಭಿಕ್ಷಾಪಾತ್ರೆ ಹಿಡಿಯೋ ಕೈಗಳಲ್ಲೇ ಲಕ್ಷ ಲಕ್ಷ ಹಣವನ್ನ ದೇವರ ಕಾರ್ಯಕ್ಕೆ ಅಂತ ದಾನವಾಗಿ ಕೊಟ್ಟಿದ್ದಾರೆ. ಭಿಕ್ಷುಕಿ ಆದ್ರೂ ದೊಡ್ಡತನದಲ್ಲಿ ಶ್ರೀಮಂತೆ. ಭಿಕ್ಷುಕರು ಅಂದ್ರೆ ಜನ ನೋಡೋ ನೋಟನೇ ಬೇರೆ. ಆದ್ರೆ ಇವರನ್ನ ಭಿಕ್ಷುಕಿ ಅನ್ನೋದಕ್ಕೂ ಮನಸ್ಸು ಬರ್ತಿಲ್ಲ. ರಾಯಚೂರು ತಾಲೂಕಿನ ಬೀಜನಗೇರ ಗ್ರಾಮದ ರಂಗಮ್ಮಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಮೂವತ್ತು ವರ್ಷದಿಂದ ಸಣ್ಣದೊಂದು ಶೆಡ್ ಹಾಕೊಂಡು ಒಬ್ಬಂಟಿ ಜೀವನ ನಡೆಸ್ತಿದ್ದಾರೆ. ದೇವಸ್ಥಾನ ಬಸ್ ಸ್ಟ್ಯಾಂಡ್ನಲ್ಲಿ ಭಿಕ್ಷೆ ಬೇಡೋದು, ಅದ್ರಲ್ಲೇ ಜೀವನ ನಡೆಸೋದು. ಒಂದೊಂದು ರೂಪಾಯಿಯನ್ನ ಕೂಡಿಡ್ತಿದ್ದ ರಂಗಮ್ಮ ಇಡೀ ಊರೇ ಚಕಿತವಾಗುವಂತಹ ಕೆಲಸ ಮಾಡಿದ್ದಾರೆ. ಇತ್ತೀಚೆಗೆ ಗ್ರಾಮದ ದೇವರು ಆಂಜನೇಯ ದೇಗುಲದ ಧ್ವಜಸ್ತಂಭ ನಿರ್ಮಾಣ ಮಾಡೋದಕ್ಕೆ ಊರಿನವರು ಮುಂದಾಗಿದ್ರು. ಹೀಗಾಗಿ ಪ್ರತಿ ಮನೆಯವರು ಇಂತಿಷ್ಟು ಹಣ ಅಂತ ಕೊಟ್ಟಿದ್ರು. ರಂಗಮ್ಮಜ್ಜಿ ಕೂಡ ತನ್ನ ಕೈಯಲ್ಲಾದ ಸಹಾಯ ಮಾಡೋದಾಗಿ ಹೇಳಿತ್ತು. ದೇವರ ಕಾರ್ಯಕ್ಕೆ ನನ್ನದೂ ಒಂದು ಪಾಲಿರ್ಲಿ ಅಂತ ತಾನು ಕೂಡಿಟ್ಟಿದ್ದ ಹಣದ ಚೀಲವನ್ನೆಲ್ಲ ತಗೊಂಡು ಹೋಗಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಕೈಗಿಟ್ಟಿದೆ. ಅದನ್ನೆಲ್ಲ ಎಣಿಸಿ ನೋಡಿದಾಗ ಒಂದು ಲಕ್ಷದ ಎಂಬತ್ಮೂರು ಸಾವಿರ ರೂಪಾಯಿ ಇರೋದು ಗೊತ್ತಾಗಿ ವಿಸ್ಮಿತರಾಗಿದ್ದಾರೆ.
ಹೆಣ್ಮಕ್ಳು ಸೀರೆಗಳು ಅಂತವು ಅಂಥದ್ರಾಗ ಪೇಪರ್ನಾಗ ಅವ್ರು ಏನು ಎಷ್ಟು ಬಂದಿರ್ತದೆ ಅಷ್ಟು ಕಟ್ಟಿರ್ತಾಳೆ ಮೂಟ. ಅದು ಎಣಿಸಿದ ಮೇಲೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗಿದ್ವು. ಆ ರೊಕ್ಕ ತಗೊಂಡು ಕೇಳಿದ್ರೆ ಗುಡಿ ಕೊಡ್ರ ಅಂತ ಹೇಳಿ ಆ ಗುಡಿಗೆ ನಾವು ಆಂಜನೇಯ ಗುಡಿ ಸ್ವಾಮಿಗೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ನಾವು ಗುಡಿಗೆ ಖರ್ಚು ಮಾಡಿ ಗುಡಿಗೆ ಆಂಜನೇಯ ಸ್ವಾಮಿ ಗುಡಿ ಆಯಮ್ಮನೆ ಕೊಟ್ಟರು.
ರಂಗಮ್ಮಜ್ಜಿ ದೇವಸ್ಥಾನದ ಅಭಿವೃದ್ಧಿಗೆ ಹಣ ಕೊಡ್ತಿರೋದು ಇದೇ ಮೊದ್ಲೇನಲ್ಲ. ಭಿಕ್ಷೆ ಬೇಡೋ ಕೆಲಸವಾದ್ರೂ ದೇವರ ಕಾರ್ಯಕ್ಕೆ ಸದಾ ಮುಂದೆ. ಕೆಲ ವರ್ಷಗಳ ಹಿಂದೆ ಶಿವನ ದೇಗುಲ ನಿರ್ಮಾಣ ಮಾಡುವಾಗ್ಲೂ ಮೂರು ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿದ್ರಂತೆ. ಈಗ ಮತ್ತೆ ಒಂದು ಲಕ್ಷದ ಎಂಬತ್ಮೂರು ಸಾವಿರ ಹಣ ಕೊಟ್ಟಿದ್ದಾರೆ.
ನೂತನ ಆಂಜನೇಯ ಸ್ವಾಮಿ ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕಾಗಿ ನಮ್ಮ ಊರಿನ ಒಬ್ಬ ಭಿಕ್ಷುಕಿ ಕಡೆಯಿಂದ ಒಂದು ಒಂದು ಲಕ್ಷ ಎಂಬತ್ತು ಸಾವಿರ ಹಣವನ್ನು ಒಬ್ಬ ದೇವರ ರೂಪದಲ್ಲಿ ಬಂದಿರತಕ್ಕಂಥ ನಮ್ಮ ಗುಡಿಗೆ ಸಹಕಾರವನ್ನು ನೀಡಲಿಕ್ಕೆ ಬಂದಿದ್ದಾಳೆ ಅಂತ ನಾವು ನಮ್ಮ ಊರಿನ ಹಿರಿಯರು ಎಲ್ಲರೂ ಅದೇ ಥರದ ಒಂದು ಭಾವನೆಯನ್ನು ಎಲ್ಲರೂ ಮಾತನಾಡುತ್ತಿದ್ದಾರೆ.
ಒಟ್ಟಿನಲ್ಲಿ ಬೇಡೋ ಕೈಗಳೇ ಕೊಡುಗೆ ದಾನಿಗಳಾಗ್ತವೆ ಅನ್ನೋದಕ್ಕೆ ಈ ಸ್ಟೋರಿನೇ ಜೀವಂತ ಸಾಕ್ಷಿ. Vishwanath Hokar, news eighteen Raichur.